ಎಲ್ಲರಿಗೂ ನಮಸ್ಕಾರಗಳು. ಶ್ರೀ ಶರಣ ಶಂಕರದಾಸಿಮಯ್ಯನವರ ಪುರಾಣ ಚರಿತೆಯ ಶ್ಲೋಕಗಳನ್ನು ತಮ್ಮ ಮುಂದೆ ನಾಲ್ಕು ಸಂಚಿಕೆಗಳಲ್ಲಿ ಪ್ರಸ್ತುತಪಡಿಸಿದ್ದೇನೆ. ಈ ದಿನ ಹನ್ ತಮ್ಮ ಮುಂದೆ ಪ್ರಸ್ತುತಪಡಿಸಲಿಕ್ಕೆ ನಾ ಇಷ್ಟಪಡ್ತಾ ಇದ್ದೀನಿ. ಪ್ರಥಮದಲ್ಲಿ ಗುರುವರ್ಯನನ್ನು ಸ್ಮರಿಸಿಕೊಂಡು ಪುರಾಣ ಶ್ಲೋಕಗಳನ್ನು ತಮ್ಮ ಮುಂದೆ ಪ್ರಸ್ತುತಪಡಿಸಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಓಂ ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಪ್ರಥಮದಲ್ಲಿ ಜಗದಾದಿ ಜಗದ್ಗುರುಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು ಈ ಕಥೆಯ ನಾಯಕನಾಗಿರುವ ಶರಣ ಶಂಕರ ದಾಸಿಮಯ್ಯನವರಲ್ಲಿ ಹಣೆಮಣೆದು ಪುರಾಣ ಗ್ರಂಥದ ರಚನಾಕಾರರು ಹಾಗೂ ಪಂಡಿತ ಮಲ್ಲಿಕಾರ್ಜುನ ಕವಿಗಳೆಂದೇ ಪ್ರಸಿದ್ಧಿ ಪಡೆದಿರುವಂತಹ ಪಂಡಿತ ಮಲ್ಲಿಕಾರ್ಜುನ ಕವಿಗಳಲ್ಲಿ ಹಣೆಮಣೆದು ಸೃಷ್ಟಿ ಸ್ಥಿತಿ ಲಯ ಕಾರಕನಾಗಿರುವ ಶ್ರೀ ಜಡೆಯ ಶಂಕರಲಿಂಗ ದೇವರಲ್ಲಿ ದೀರ್ಘದಂಡ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ ಶ್ರೀ ಶರಣ ಶಂಕರ ದಾಸಿಮಯ್ಯನವರ ಪುರಾಣ ಗ್ರಂಥದ ಹನ್ನೆರಡನೆಯ ಶ್ಲೋಕವನ್ನು ತಮ್ಮ ಮುಂದೆ ಈಗ ಪ್ರಸ್ತುತಪಡಿಸ್ತಾ ಇದ್ದೀನಿ. ದಯಮಾಡಿ ಆಲಿಸಿ.
ಹರನ ಪಾದಾಂಬುಜವನಲ್ಲದೆ ಸ್ಮರಿಸದೆಹನ ಜಗಣ್ಣ ಮಲುಹಣ ಶರಣಭಾಣ ಮಯೂರನದ್ಭಟ ಕೆರೆಯ ಪದ್ಮರಸ ಗರ್ವಭಟ್ಟ ಮಹಿಮ್ನ ರಘುಶೇಖರ ಮಹಾವ್ಯಾಸಾದಿ ಸುಕವೀಶ್ವರರ ಪಾದಾಂಬುಜಗಳಂ ನೆಲಸಿರ್ಕೆ ಮನ್ಮನದೇ ಪಾದಾಂಬುಜಗಳಂ ನೆಲಸಿರ್ಕೆ ಮನ್ಮನದೇ.
ಈ ರೀತಿಯಾಗಿ ಪಂಡಿತ ಮಲ್ಲಿಕಾರ್ಜುನ ಕವಿಗಳು ತಮ್ಮ ಹನ್ನೆರಡನೆಯ ಶ್ಲೋಕವನ್ನು ರಚಿಸಿ ಧಾರೆ ಎರೆದಿದ್ದಾರೆ. ಈ ಶ್ಲೋಕದ ತಾತ್ಪರ್ಯವನ್ನು ಈಗ ನೋಡೋಣ. ಹರನ ಚರಣ ಕಮಲಗಳನ್ನಲ್ಲದೆ ಬೇರೇನನ್ನೂ ಸ್ಮರಣೆಗೆ ತೆಗೆದುಕೊಳ್ಳದಿರುವ ಹಾಗೂ ಅನ್ಯ ದೇವರಿಗೆ ಯಾವತ್ತೂ ಕೂಡ ವಂದನೆ ಸಲ್ಲಿಸದಿರುವಂತಹ ಶರಣ ಅಜಗಣ್ಣ, ಮಲುಹಣ ಶರಣ ಬಾಣ ಮಯೂರ ಉದ್ಭಟ ಕೆರೆಯ ಪದ್ಮರಸ ಗರ್ವಭಟ್ಟ ಮಹಿಮಾಪುರುಷ ರಘುಶೇಖರ ಮಹಾವ್ಯಾಸ ಮೊದಲಾದ ಸುಖವೇಂದ್ರರ ಪಾದಕಮಲಗಳು ತನ್ನ ಮನಸ್ಸೆಂಬ ಪುಷ್ಕರಣಿಯಲ್ಲಿ ಮನಸ್ಸೆಂಬ ಪುಷ್ಕರಣಿಯಲ್ಲಿ ಯಾವಾಗಲೂ ಅರಳಿ ನಳನಳಿಸುತ್ತಿರಲಿ ಎಂದು ಪಂಡಿತ ಮಲ್ಲಿಕಾರ್ಜುನ ಕವಿಯವರು ತಮ್ಮ ಶ್ಲೋಕದಲ್ಲಿ ಭಿನ್ನವಿಸಿಕೊಳ್ತಾರೆ. ಈಗ ಮುಂದಿನ ಶ್ಲೋಕವನ್ನು ನೋಡೋಣ.
ಪರಮ ಮೋಕ್ಷೇಶ್ವರ ಪುರಾತನ ಚರಿತವೆನಿಸುತ್ತಮಂ ವಿಸ್ತರಿಸಿ ಸನ್ಮತ ವೀರಶಯಾರಂಭಂ ನೆಗಳದು ಗಿರಿಸುತೆಯ ಕಲ್ಯಾಣದೇಳ್ಗೆಯ ನೊರೆದು ಉಪಸಹವಾಗಿ ಪಂಪಾವರನೊಳೈಕ್ಯಂ ಬಡಿದ ಹರಿದೇವಂಗೆ ವಂದಿಸುವೆ, ಹರಿದೇವಂಗೆ ವಂದಿಸುವೆ.
ಈ ರೀತಿಯಾಗಿ ಪಂಡಿತ ಮಲ್ಲಿಕಾರ್ಜುನ ಕವಿಗಳು ತಮ್ಮ ಹದಿಮೂರನೇ ಶ್ಲೋಕದಲ್ಲಿ ರಚನೆ ಮಾಡಿ ನಮಗೆ ಧಾರೆ ಎರೆದಿದ್ದಾರೆ. ಶ್ಲೋಕದ ವಿಸ್ತಾರವನ್ನು ಈಗ ನೋಡೋಣ. ಪರಮ ಶ್ರೇಷ್ಠವಾದ ಮೋಕ್ಷ ಸಿರಿಗೆ ಒಡೆಯನೆನಿಸಿದ ಪುರಾತನ ಚರಿತ್ರೆ ಚರಿತ್ರೆಗಳನ್ನು ಅಷ್ಟಿಷ್ಟು ವಿಸ್ತರಿಸಿ ಶ್ರೇಷ್ಠತಮವಾದ ವೀರಶೈವ ಧರ್ಮದ ಆರಂಭವನ್ನ ಗಿರಿಜಾ ಕಲ್ಯಾಣದ ಕಾವ್ಯವನ್ನೊರೆದು ಪಂಪಾಪತಿ ವಿರೂಪಾಕ್ಷೇಶ್ವರರಲ್ಲಿ ಸಶೀರ ಸಜೀವ ಐಕ್ಯ ಪಡೆದ ಶಿವ ಕವೀಶ್ವರರ ಹರಿಹರನಿಗೆ ಶರಣು ಶರಣೆಂದು ಪಂಡಿತ ಮಲ್ಲಿಕಾರ್ಜುನ ಕವಿಗಳು ಭಿನ್ನವಿಸಿಕೊಳ್ತಾರೆ. ಇಂತಹ ವಿಶೇಷವಾಗಿರುವಂತಹ ಪುರಾಣದಲ್ಲಿ ಇನ್ನೂ ಅತ್ಯದ್ಭುತವಾಗಿರುವಂತಹ ಪುರಾಣ ಶ್ಲೋಕಗಳಿವೆ. ಬನ್ನಿ ಹದಿನಾಲ್ಕನೇ ಶ್ಲೋಕವನ್ನು ಆಲಿಸೋಣ.
ಸಲ್ಲಲಿತ ಕುಲತಿಲಕ ಶಿವನಲ್ಲದನ್ಯರ ಪೊಗಳದಿಹ ಕವಿ ಬಲ್ಲಗಾರ ಕಂಕರನ ಪೊಳಲ್ಗುಂದಪುರದ ನಿವಾಸ ಕಲ್ಲಿನಾಥನ ಪೃದ್ಧರಿಪು ಕವಿ ದಲ್ಲಣಾಗ್ರಗರಟ್ಟ ಪಂಡಿತ ಮಲ್ಲಿಕಾರ್ಜುನ ಕವಿ ಕಮಲ ರವಿ ಪೇಳ್ದನೀ ಕೃತಿಯ. ಪಂಡಿತ ಮಲ್ಲಿಕಾರ್ಜುನ ಕವಿ ಕಮಲ ರವಿ ಪೇಳ್ದನೀ ಕೃತಿಯ.
ಈ ರೀತಿಯಾಗಿ ತಮ್ಮ ಹದಿನಾಲ್ಕನೆಯ ಶ್ಲೋಕವನ್ನು ಪಂಡಿತ ಮಲ್ಲಿಕಾರ್ಜುನ ಕವಿಗಳು ರಚಿಸಿದ್ದಾರೆ. ಹದಿನಾಲ್ಕನೆಯ ಶ್ಲೋಕದ ವಿಷಯವನ್ನ ಈಗ ನಾವು ನೋಡೋಣ. ಶಿವನನ್ನು ಬಿಟ್ಟು ಅನ್ಯರನ್ನು ಹೊಗಳದಿಹ ಕವಿ ಬಲ್ಲಹರ ವಿದ್ವಾಂಸರ ಸೇವಕ ಪೊಳಲ್ಗುಂದ ಹೊಳಲ್ಗುಂದಿ ಹೊಳಲ್ಗುಂದ ಹೊಳಲ್ಗುಂದಿಪುರದ ನಿವಾಸಿ ಕಲ್ಲಿನಾಥ ದೇವರ ಸೇವಕ ಶಿವಭಕ್ತರಲ್ಲದ ರಿಪು ಕವಿಗಳೆಂಬುವವರನ್ನು ಪುಡಿ ಪುಡಿ ಹಿಟ್ಟಾಗಿಸಬಲ್ಲ ಬೀಸುಕಲ್ಲಿನ ಮೇಲೂ ಕಲ್ಲಿನಂತಿರುವ ಅನೇಕ ಕವಿಗಳಲ್ಲಿ ಸ್ಫೂರ್ತಿ ಕಮಲ ಅರಳುವಂತೆ ಮಾಡಬಲ್ಲ ಸೂರ್ಯಕವಿ ಕಮಲ ರವಿ ಸಲ್ಲಲಿತ ಕವಿ ಕುಲತಿಲಕ ಲಲಿತ ಕವಿಗಳ ವಂಶಕ್ಕೆ ತಿಲಕಪ್ರಾಯನಾದ ಪಂಡಿತ ಮಲ್ಲಿಕಾರ್ಜುನನು ಈ ಪುರಾಣ ಕಾವ್ಯವನ್ನು ಹಣಿದು ಆಡುತ್ತಲಿದ್ದಾನೆಂದು ಪಂಡಿತ ಮಲ್ಲಿಕಾರ್ಜುನ ಕವಿಗಳು ತಮ್ಮ ಹದಿನಾಲ್ಕನೇ ಶ್ಲೋಕದಲ್ಲಿ ವಿಸ್ತರಣೆಯನ್ನ ನೀಡ್ತಾರೆ. ಹಾಗೆಯೇ ಮುಂದುವರೆದು ಹದಿನೈದನೇ ಶ್ಲೋಕವನ್ನ ನಾವೀಗ ಆಲಿಸೋಣ.
ಶೂಲಿಯಾರ್ಚಕರುಂಡುಳಿದುದುಂ ಲೀಲೆಯಿಂದರೇ ಸವಿದು ಸುಖಿಸುವ ನಾಲಿಗೆಯೊಳು ಸುರಿದನು ಪಂಡಿತ ಮಲ್ಲಿಕಾರ್ಜುನನು. ಕಾಲವಂ ಕಳೆಯುವಂತೆ ಬಹುವಾಗ್ಜಲ ದಶಕವ ಪೇಳುದಿಲ್ಲಂ ಸಾಲದೀ ಕೃತಿಯೊಳಗೆ ರಸಭಾವಂಗಳಿಲ್ಲೆನ್ನದಿರಿ.
ಎಂದು ಈ ರೀತಿಯಾಗಿ ಪಂಡಿತ ಮಲ್ಲಿಕಾರ್ಜುನ ಕವಿಗಳು ರಚಿಸಿ ನಮಗೆ ದಾರಿ ಎರೆದು ಕೊಡ್ತಾರೆ. ಅದರ ವಿಸ್ತಾರವನ್ನ ನೋಡೋಣ. ಶೂಲಿಯ ಅರ್ಚಕರು ಶಿವಪೂಜಕರು ಉಂಡು ಉಳಿದುದನ್ನು ಸಂತೋಷದಿಂದ ಸವಿದು ಸುಖಿಸಿದ ತನ್ನ ರಸಭರಿತ ನಾಲಿಗೆಯಿಂದ ಪಂಡಿತ ಮಲ್ಲಿಕಾರ್ಜುನ ಕವಿಯು ಉಸಿರಿದ ಈ ಕಾವ್ಯವು ಕಾಲಹರಣದ ಉದ್ದೇಶಕ್ಕೆ ರಚಿದ ರಚಿಸಲಾದ ಮನಸೆಳೆವ ವಾಗ್ಜಲ ಮಾತಿನ ಮಂಟಪ ಹಾಗೂ ವಾಗಾ ವಾಗಾಡಂಬರವಲ್ಲ. ಹೀಗಾಗಿ ರಸಭಾವಗಳು ಅಷ್ಟೊಂದು ಈ ಕಾವ್ಯದಲ್ಲಿಲ್ಲ ಎಂದು ನೀವು ಆಕ್ಷೇಪವೆತ್ತುವುದೇ?
ಈ ರೀತಿಯಾಗಿ ಪಂಡಿತ ಮಲ್ಲಿಕಾರ್ಜುನ ಕವಿಗಳು ತಮ್ಮ ಶ್ಲೋಕಗಳನ್ನು ರಚನೆ ಮಾಡಿದ್ದಾರೆ.
ರೂಢಿಸುವ ಕರ್ನಾಟ ಲಕ್ಷಣ ಗೂಡಿತಿಲ್ಲಿ ಕಾವ್ಯದೊಳಗಿನ ಬೇಡ ತಿಳಿಯದೆ ಪೇಳ್ದಿಲ್ಲಂ ಶಬ್ದಶಾಸ್ತ್ರವನ್ನು ಪಾಡುಗಬ್ಬದ ಲಕ್ಷಣಮಂ ನೀಡಿದೆ ನೀಡಿರ್ದು ಪದವಿಡೀ ಸುಮೋಹನ ಗಾಡಿ ಕೆಡುವುದೆನ್ನುತ್ತೇ ವಿಭಕ್ತಿ ಸಮಾಸಗಳನ್ನುಳಿದೆ ವಿಭಕ್ತಿ ವಿಭಕ್ತಿ ಸಮಾಸಗಳನ್ನುಳಿದೆ ಸಮಾಸಗಳನ್ನುಳಿದೆ. ಈ ರೀತಿಯಾಗಿ ಪಂಡಿತ ಮಲ್ಲಿಕಾರ್ಜುನ ಕವಿಗಳು ತಮ್ಮ ಹದಿನಾರನೇ ಶ್ಲೋಕವನ್ನ ರಚಿಸಿ ನಮಗೆ ಧಾರೆ ಎರೆದು ಕೊಟ್ಟಿದ್ದಾರೆ. ಹದಿನಾರನೇ ಶ್ಲೋಕವನ್ನ ಈಗ ನಾವು ವಿಸ್ತೃತ ರೂಪದಲ್ಲಿ ನೋಡೋಣ. ಬಹುತೇಕವಾಗಿ ಸಂಸ್ಕೃತ ಭಾಷೆಯ ಪ್ರಭಾವವೇ ಅಧಿಕವಿದ್ದ ಆಗಿನ ಕಾಲದಲ್ಲಿ ಕಾವ್ಯ ಪರಂಪರೆಯ ಪರಿಸರದ ಹಿನ್ನೆಲೆಯಲ್ಲಿ ಕವಿ ಇಲ್ಲಿ ಪ್ರಸ್ತಾಪಿಸುತ್ತಾ ಕರ್ಣಕ್ಕೆ ಮಧುರ ಇಂಪಾದ ಕನ್ನಡ ಭಾಷೆಯ ಲಕ್ಷ ಭಾಷೆಯ ಕಾವ್ಯ ಲಕ್ಷಣಗಳಷ್ಟೇ ಈ ಕಾವ್ಯದಲ್ಲಿ ಒಂದುಗೂಡಿವೆ ಎಂಬ ಆಪೇಕ್ಷೆವೆತ್ತುವುದು ಸಹ ಬೇಡ. ಶಬ್ದಶಾಸ್ತ್ರದ ಬಗ್ಗೆ ಶಬ್ದಶಾಸ್ತ್ರದ ಬಗ್ಗೆ ತಿಳಿದುಕೊಳ್ಳದೆ ಇಲ್ಲಿ ಯಾವುದೇ ಶಬ್ದ ಪ್ರಯೋಗ ಮಾಡಿಲ್ಲ. ಹಾಡುಗಬ್ಬದ ಅಥವಾ ಕಾವ್ಯ ಲಕ್ಷಣಗಳಿಗಷ್ಟೇ ಗಮನವಿತ್ತು ಕಾವ್ಯ ರಚನೆಗೈಯುತ್ತಾ ಹೋದರೆ ಅದರಲ್ಲಿಯ ಮನೋಹರತೆಗೆ ಧಕ್ಕೆ ತಗಲಿ ಧಕ್ಕೆ ತಗುಲಿ ಕಾವ್ಯ ಓಟದ ಸರಣಿ ತಪ್ಪುವುದೆಂಬ ಕಾರಣಕ್ಕಾಗಿ ಉದ್ದೇಶಪೂರ್ವಕವಾಗಿ ವಿಭಕ್ತಿ ಸಮ ಮೊದಲಾದವುಗಳನ್ನು ಕೈ ಬಿಡಲಾಗಿದೆ ಎಂದು ಕವಿ ಇಲ್ಲಿ ತನ್ನ ವಿವರಣೆಯಲ್ಲಿ ನೀಡುತ್ತಾನೆ. ಈ ರೀತಿಯಾಗಿ ಪಂಡಿತ ಮಲ್ಲಿಕಾರ್ಜುನ ಕವಿಗಳು ತಮ್ಮ ಹದಿನಾರನೇ ಶ್ಲೋಕದಲ್ಲಿ ರಚನೆ ಮಾಡಿ ನಮಗೆ ಧಾರೆ ಎರೆದಿದ್ದಾರೆ. ಇಂತಹ ವಿಶೇಷವಾಗಿರುವಂತಹ ತಮ್ಮ ಸಂಪೂರ್ಣ ವಿಷಯಗಳನ್ನು ಈ ಪುರಾಣ ಗ್ರಂಥದಲ್ಲಿ ಧಾರೆ ಎರೆದುಕೊಟ್ಟಿರುವಂತಹ ಪಂಡಿತ ಮಲ್ಲಿಕಾರ್ಜುನ ಕವಿಗಳಿಗೆ ಹಣೆಮಣಿದು ಈ ದಿನದ ಪುರಾಣ ಶ್ಲೋಕದ ಕಾರ್ಯಕ್ರಮಕ್ಕೆ ಅಲ್ಪ ವಿರಾಮವನ್ನು ಇಡುತ್ತಾ, ವೀಕ್ಷಿಸಿರುವಂತಹ ಎಲ್ಲರಲ್ಲೂ ನನ್ನದೊಂದು ಮನವಿ, ಆಲಿಸಿರುವ ತಾವೆಲ್ಲರೂ ಕೂಡ ಈ ಶ್ಲೋಕಗಳ ಬಗ್ಗೆ ತಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ದಯಮಾಡಿ ತಿಳಿಸ್ಬೇಕಂತೇಳಿ ಕೇಳಿಕೊಳ್ಳುತ್ತಾ, ಈ ಶ್ಲೋಕಗಳನ್ನು ಆಲಿಸಿರುವಂತಹ ಸಕಲರಿಗೂ ಕೂಡ ಪರಮದಯಾಳು ಪಾರ್ವತಿ ಪರಮೇಶ್ವರರು ಸಕಲ ಸನ್ಮಂಗಳವನ್ನು ಉಂಟು ಮಾಡಲೆಂದು ಮನವಿ ಮಾಡಿಕೊಳ್ಳುತ್ತಾ ಈ ದಿನದ ಸಂಚಿಕೆಗೆ ವಿರಾಮ ನೀಡ್ತಾ ಇದ್ದೀವಿ. ಆಲಿಸಿರುವಂತಹ ಎಲ್ಲರಿಗೂ ಕೂಡ ಮತ್ತೊಮ್ಮೆ ಧನ್ಯವಾದಗಳನ್ನು ಅರ್ಪಿಸಿ ಈ ದಿನದ ಇಲ್ಲಿ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ಎಲ್ಲರಿಗೂ ವಂದನೆಗಳು.